ಒಂದು ಡಿಜಿಟಲ್ ಯುಗದ ಸಮತೋಲನ ಅನ್ನುವಂಥ ವಿಷಯವನ್ನು ನಾನು ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಡಿಜಿಟಲ್ ಯುಗ ಅಂದರೆ ಈಗ ಪ್ರತಿಯೊಬ್ಬರೂ ಕೂಡ ನಾವು ಈ ಡಿಜಿಟಲ್ ಮಾಧ್ಯಮಗಳನ್ನು ಮತ್ತು ಈ ತಂತ್ರಜ್ಞಾನಗಳನ್ನು ನಾವು ಎಲ್ಲರೂ ಬಳಸ್ತಾ ಇದ್ದೀವಿ, ಎಲ್ಲರೂ ಬಳಸ್ತಾ ಇದ್ದೀವಿ. ಅದನ್ನು ನಾವು ಯಾವ ರೀತಿ ಸಮತೋಲನವಾಗಿ ಬಳಸಬೇಕು ಮತ್ತು ಯಾಕೆ ಬಳಸಬೇಕು ಅನ್ನೋದನ್ನು ಒಂದು ಸಣ್ಣ ಕಥೆ ಮೂಲಕ ನಾನು ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಯಾಕಂದರೆ ಇಬ್ಬರು ಸ್ನೇಹಿತರಿರ್ತಾರೆ, ಸುರೇಶ ಮತ್ತು ರಮೇಶ ಅಂತೇಳಿ. ಸುರೇಶ ಅನ್ನುವಂಥವನು ಡಿಜಿಟಲ್ ಅಂದರೆ ತಂತ್ರಜ್ಞಾನದಲ್ಲಿ ಅತ್ಯಂತ ಪ್ರವೀಣನಾಗಿರ್ತಾನೆ ಮತ್ತು ಅವನಷ್ಟೇ ಸುರೇಶ ಕೂಡ ಇರ್ತಾನೆ. ಇಬ್ಬರು ಕೂಡ ಒಂದು ಏನಂದರೆ ಸಾಫ್ಟ್ವೇರ್ ಕಂಪ್ನಿಯಲ್ಲಿ ಒಳ್ಳೆ ಕೆಲಸದಲ್ಲಿರ್ತಾರೆ. ಕಂಪ್ನಿಯಲ್ಲಿ ನಾನು ಹೆಚ್ಚು ಸೈನ್ ಆಗಬೇಕು ಅನ್ನುವಂಥ ಭಾವ ಸುರೇಶಿಂದಿರ್ತೈತಿ. ರಮೇಶಿದು ಅದನ್ನು ತನ್ನ ಕೆಲಸದ ಸಮಯದಲ್ಲಿ ಎಷ್ಟು ಬಳಸಬೇಕೋ ಮಾತ್ರ ಬಳಸಿ ಉಳಿದ ಸಮಯವನ್ನು ತನ್ನ ಸ್ನೇಹಿತರೊಂದಿಗೆ, ತನ್ನ ಬಂಧು ಬಾಂಧವರೊಂದಿಗೆ, ಉಳಿದ ಸಮಯವನ್ನು ಉಳಿದ ತಮ್ಮ ಏನಂದರೆ ಪರಿಸರದಲ್ಲಿ ಕಾಲವನ್ನು ಕಳೀತಾ ಇರ್ತಾರೆ. ಆದರೆ ಸುರೇಶ ಹಾಗಿರಲಿಲ್ಲ. ಕೇವಲ ಅಲ್ಲಿ ತನ್ನ ಡಿಜಿಟಲ್ ತಂತ್ರಜ್ಞಾನಗಳನ್ನು ಬಳಸ್ತಾ ಅವನೇನು ಮಾಡ್ತಾನೆ ಅಂದರೆ ಬರೀ ಕೇವಲ ಆ ತಂತ್ರಜ್ಞಾನ ಬಳಸ್ಕೊಂಡು ತನ್ನ ಆರೋಗ್ಯವನ್ನು ಹಾಳು ಮಾಡಿಕೊಂಡು ಬಂಧು ಬಾಂಧವರಿಂದ ದೂರ ಆಗ್ತಾನೆ. ಅಲ್ಲಿ ಕಂಪನಿಯಲ್ಲಿ ಕೂಡ ಅವನ ಮಾಡಿರ್ತಕ್ಕಂಥ ಏನು ಒಂದು ಸಾಫ್ಟ್ವೇರ್ ಒಂದು ತಯಾರು ಮಾಡಿರ್ತಾನಲ್ಲ, ಅದು ರಿಜೆಕ್ಟ್ ಆಗ್ತತಿ. ಆದರೆ ಇವನು ಈ ಪರಿಸರವನ್ನು ಏನು ನಾವು ಇದು ಮಾಡ್ಕೊಂಡು ತಿಳ್ಕೊಂಡಿರ್ತಾನಲ್ಲ, ಅದಕ್ಕೆ ಅದನ್ನು ಬಳಸಿಕೊಂಡು ಅವನು ತಂತ್ರಜ್ಞಾನ ಬಳಸ್ಕೊಂಡಿರ್ತಾನೆ. ಅದಕ್ಕಾಗಿ ಎಲ್ಲರಲ್ಲಿ ಅವನು ಒಬ್ಬನಾಗ. ಧನ್ಯವಾದ ಸರ್.
Thank you. ಹಾಂ, ರೈಟ್. ಹಾಂ, ಹಣಮಂತ ಕಾತರಕಿ ಸರ್ ತುಂಬ ಚೆನ್ನಾಗಿ ಮಾತಾಡ್ತಾರೆ.